ಹೊತ್ತಾರೆ ಎದ್ದೊಡನೆ ರಾತ್ರಿ ಮಲಗುವ ಮೊದಲು ನೆನೆಮೊದಲು ಬಾಳಿನಲ್ಲಿ ಬೆಳಕು ತಂದವರ ಅಂತ DVಜಿಯವರು ಅದನ್ನೇ ಹೇಳ್ತಾರೆ. ನಿನ್ನ ಜೀವಿತವೆಲ್ಲ ನಿನ್ನ ಕೈ ಮಾಳ್ಕೆಯೇನ್, ಅನ್ಯ ಶಕ್ತಿಗಳೆನಿತೋ ಬೆರೆತಿರುವವಲ್ಲಿ, ಅನ್ನವಿತ್ತವರು ಅರಿವನಿತ್ತವರು ಒಡನಾಡಿಗಳು ನಿನ್ನ ಬಾಳಗವರಿದರೆ ಮಂಕುತಿಮ್ಮ ಅಂತ. ಈ ಬದುಕಿನಲ್ಲಿ ಯಾವುದೇ ಕೆಲಸ ಕಾರ್ಯ ಸಾಧನೆ ಮಾಡಬೇಕಾದ್ರೆ ನಮ್ಮೊಬ್ಬನಿಂದ ಆಗೋದಿಲ್ಲ, ಇನ್ನೊಬ್ಬರ ಅನೇಕರ ಸಹಾಯ ಹಸ್ತ ಅಲ್ಲಿ ಹಿಂದಿರ್ತದೆ. ಅದನ್ನು ನೆನಪಿಸಿಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಎಲ್ಲ ಹೇಳಿದರು ಕಾರ್ಕಳ ತಾಲೂಕಿನ ಸಾಹಿತ್ಯ ಪರಿಷತ್ತು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಸಂಘಟಿಸ್ತದೆ ಅಂತ. ಆದರೆ ಈ ಸಂಘಟನೆ ಹಿಂದೆ ನಾನು ನಿಮಿತ್ತ ಮಾತ್ರ. ಅದರ ಹಿನ್ನೆಲೆಯಲ್ಲಿ ಅನೇಕ ಜನ ನಮ್ಮ ಪದಾಧಿಕಾರಿಗಳು ಹಗಲಿರುಳು ದುಡಿದಂಥದ್ದಿದೆ. ಹಾಗಾಗಿ ಅವರೆಲ್ಲರ ಪರಿಶ್ರಮವನ್ನು, ಯಾಕಂದರೆ ನಾನು ಗಣೇಶ್ ಜಾಲ್ಸೂರ್ ಒಬ್ಬರನ್ನು ಮಾತ್ರ ವಿಶೇಷವಾಗಿ ಸನ್ಮಾನಿಸಿದ್ದು, ಆದರೆ ಅವರ ಹಾಗೆ ನಮ್ಮ ದೇವದಾಸ್ ಕೆರೆಮನೆ ಇರ್ಬೋದು, ನಮ್ಮ ಅರುಣ್ ರಾವ್ ಇರ್ಬೋದು, ಸುಧಾಕರ್ ಪಸ್ತೋಲ ಇರ್ಬೋದು, ಅಥವಾ ದೇವದಾಸ್ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಶಿವಸುಬ್ರಹ್ಮಣ್ಯ ಭಟ್ ಅವರು ಹಿಂದೆ ಇದ್ಕೊಂಡು ಇಡೀ ಸಮ್ಮೇಳನ ಬೆಳಗಿನ ಬೇಕಂತ ಸಂಜೆವರೆಗೆ ಎಲ್ಲವನ್ನು ಜೋಡಿಸಿಕೊಂಡು ಬೇಕಾದ ತಂದು ಕೊಡುವಂಥ ವ್ಯವಸ್ಥೆ ನೋಡಿ ಅವರು ಮಾಡುವಂಥದ್ದು ಇದೆಯಲ್ಲ, ಅದು ಯಾವತ್ತೂ ಹಿಂದೆ ಬರೋದಿಲ್ಲ. ಅವರೆಲ್ಲರ ಶ್ರಮ ಇದೆಯಲ್ಲ, ಅದನ್ನು ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಅಲ್ಲಿ ಮಾಲತಿ ಮೇಡಮ್, ಸುಮತಿ ಮೇಡಮ್, ಮತ್ತು ಸುಲೋಚನಾ ಮೇಡಮ್, ಮತ್ತು ಲಕ್ಷ್ಮೀ ಮೇಡಮ್, ಇವರೆಲ್ಲರೂ ಬೆಳಗಿನಿಂದ ಇದು ಮಾತ್ರ ಅಲ್ಲ, ಸಾಹಿತ್ಯ ಪರಿಷತ್ತಿನ ಯಾವುದೇ ಕಾರ್ಯಕ್ರಮ ಇರಲಿ ಆ ಜವಾಬ್ದಾರಿ ಕೊಟ್ಟಾಗ ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಬರ್ತಿರ್ದಿಲ್ಲ. ಇದು ಸಾಹಿತ್ಯ ಪರಿಷತ್ತಿನ ಭಾಗ್ಯ ಅಂತ. 90 ವರ್ಷಗಳ ಇತಿಹಾಸ ಇದೆ, 1910 ವರ್ಷಗಳ ಇತಿಹಾಸ ಇರುವಂಥ ಈ ಸಂಸ್ಥೆ ಇದು. ನಾಲ್ಮಡಿ ಕೃಷ್ಣರಾಜ ಒಡೆಯರು ಸರ್ ಎಂ ವಿಶ್ವೇಶ್ವರಯ್ಯವರವರ ಕನಸಿನ ಕೂಸಿದು. ಈ ನಾಡಿನ ಭಾಷೆ ಸಂಸ್ಕೃತಿಯನ್ನು ಉಳಿಸೋದಕ್ಕಾಗಿ ಕಟ್ಟಿದಂಥ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು. 87ನೇ ಸಾಹಿತ್ಯ ಸಮ್ಮೇಳನ 20, 21, 22 ಮಂಡ್ಯದಲ್ಲಿ ಗೋರು ಚನ್ನಬಸಪ್ಪ ಅವರ ಪರ್ವಾಧ್ಯಕ್ಷ ನಡೀಲಿಕ್ಕಿದೆ. ಇದೇ ರೀತಿಯಲ್ಲಿ 20ನೇ ಸಮ್ಮೇಳನ ಇವತ್ತು ನಮ್ಮ ತಾಲೂಕಿನ ಸಮ್ಮೇಳನ ಇಲ್ಲಿ ಒಂದು ರೀತಿಯಲ್ಲಿ ಸಮಾಪನಗೊಂಡಿದೆ ಯಶಸ್ವಿಯಾಗಿ. ಒಂದು ತಾಲೂಕಿನ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿದ್ರೆ ಅದು ತಾಲೂಕಿನ ಕನ್ನಡದ ಹಬ್ಬ, ಅದು ಇಡೀ ತಾಲೂಕಿನ ಕನ್ನಡ ಮನಸ್ಸುಗಳು ಸಂಭ್ರಮ ಪಡುವಂಥ ಕ್ಷಣ ಅದು. ಆ ರೀತಿಯಲ್ಲಿ ನಮ್ಮ ಪ್ರತಿ ಸಮ್ಮೇಳನ ಕೂಡ ಆ ರೀತಿಯಲ್ಲಿ ಸಾರ್ಥಕ ಪಡುವಂಥ ರೀತಿ ನಡೆದಿರುವಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆ ತರುವಂಥದ್ದು. ಕೇವಲ ಪ್ರತಿ ವರ್ಷ ತಾಲೂಕು ಸಮ್ಮೇಳನ ನಡೆದಿರುವುದಲ್ಲ, ಅದು ಅತ್ಯಂತ ಯಶಸ್ವಿಯಾಗಿ ನಡೆದಿರುವಂಥದ್ದು. ತಾಲೂಕಿನ ಬೇರೆ ಬೇರೆ ಕಡೆಯಲ್ಲಿ ನಾವು ಮಾಡಿದಂಥ ಸಮ್ಮೇಳನ ಆ ಜನರ ಮನಸ್ಸಿಗೆ ಮುಟ್ಟಿರುವುದಿಲ್ಲ, ಅದೆಲ್ಲ ನಮಗೆ ಒಂದು ರೀತಿಯಲ್ಲಿ ತೃಪ್ತಿಯನ್ನು ಕೊಡುವಂಥದ್ದು. ಯಾವುದೇ ಒಂದು ಕಾರ್ಯವನ್ನು ನಿಮ್ಗೆ ಆರಂಭ ಮಾಡುವಾಗ ಆತಂಕ, ಮುಗಿಸುವಾಗ ಸಂತೋಷ ಇರುತ್ತೆ, ಸಂತೃಪ್ತಿ ಇರುತ್ತೆ. ಇವತ್ತು ಬೆಳಿಗ್ಗೆ ನಮ್ಗೆ ಆತಂಕ ಇತ್ತು, ಯಾವ ರೀತಿಯಲ್ಲಿ ಆಗ್ತದೆ ಮುಗಿತದೆ ಅನ್ನುವಂಥದ್ದು. ಆದರೆ ಈಗ ಒಂದು ರೀತಿ ನಿರಾಳ. ರವಿ ಅಣ್ಣ ಹೇಳಿದರು, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ. ಯಾಕಂದ್ರೆ ರವೀಂದ್ರ ಶೆಟ್ಟಿ ಬಜಗೋಳಿ ಅಂತವ್ರು ಯಾಕಂದ್ರೆ ನಮ್ಗೊತ್ತಿಲ್ಲಿ ಬೆನ್ನೆಲುಬು ಇದ್ದ ಹಾಗೆ ಯಾವುದೇ ರೀತಿಯಲ್ಲಿ ಸಮ್ಮೇಳನ ಕಾರ್ಯ ಪರಿಸರ ಕಾರ್ಯಕ್ರಮ ಇರಲಿ, ನಾನಿದ್ದೇನೆ ಅನ್ನುವಂಥ ಬೆನ್ನು ತಟ್ಟಿ ಪ್ರೋತ್ಸಾಹಿಸೋದು ಮಾತ್ರ ಅಲ್ಲ, ನಿರಂತರ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರೆಂತರ ಪ್ರೋತ್ಸಾಹದಿಂದಾಗಿ ಇವತ್ತು ಕೀರ್ತನ್ ಕುಮಾರ್ ಇದ್ದಾರೆ, ನಮ್ಮ ಕ್ರಿಯೇಟಿವ್ ಸಂಸ್ಥೆಯ ಅಶ್ವಥ್ ಸರ್ ಇವರಿದ್ದಾರೆ. ನನ್ನ ಗೊತ್ತಿಲ್ಲ, ಕ್ರಿಯೇಟಿವ್ ಸಂಸ್ಥೆಗಿಂತ ಮುಖ್ಯವಾಗಿ ಆ ಪುಸ್ತಕ ಮನೆ ಮಾಡುವ ಮೂಲಕ ಅವರು ಮಾಡುವಂತಹ ಸಾಹಿತ್ಯದ ಪರಿಚಾರಿಕೆ ಇದೆಯಲ್ಲ, ಅದು ಅದ್ಭುತ ಅಂತ ಭಾವಿಸ್ಕೊಳ್ತೇನೆ. ಇದು ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ಕೊಳ್ತೇನೆ. ಈ ರೀತಿಯಲ್ಲಿ ಈ ಕಾರ್ಕಳದ ಹೆಮ್ಮೆ ಅಂತ ಭಾವಿಸ್ಕೊಳ್ತೇನೆ. ಯಾಕಂದ್ರೆ ಇಲ್ಲಿ ತುಳು ಮಾತಾಡೋರಿದ್ದಾರೆ, ಕೊಂಕಣಿ ಮಾತಾಡೋರು ಜಾಸ್ತಿ ಇದ್ದಾರೆ, ಆದರೆ ಕನ್ನಡದ ಪ್ರೀತಿ ಅವರಲ್ಲಿ ಹಚ್ಚ ಹಸುರಾಗಿದೆ ಇಲ್ಲಿ ಜನರಲ್ಲಿ. ಅದಕ್ಕೆ ಕಾರಣವೇ ಇಲ್ಲಿ ನಿರಂತರವಾಗಿ ಕನ್ನಡದ ಕಾರ್ಯಗಳು ಅತ್ಯಂತ ಯಶಸ್ವಿಯಾಗಿ ನಡೆಯುವಂತಹದ್ದು. ಇವಾಗ ಕನ್ನಡ ಪರಿಷತ್ತಿನ ಅಧ್ಯಕ್ಷನಾಗಿ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನಡೀತಿದ್ದಾದ್ರೆ ಇದು ಕಾರ್ಕಳ ಜನರು ಕೊಟ್ಟಂತ ಹೃದಯಪೂರ್ವಕವಾದಂಥ ಸಹಕಾರ ಅಂತ ಭಾವಿಸಿಕೊಳ್ತೇನೆ. ಈ ನಿಟ್ಟಿನಲ್ಲಿ ಶಿರ್ಲಾಲಿನ ಈ ಸಂಸ್ಥೆಯ ಒಂದು ಸಹಕಾರ ಕೂಡ ವಿಶೇಷವಾಗಿ ಸ್ಮರಿಸಿಕೊಳ್ಬೇಕು. ಪ್ರಾಚಾರ್ಯ ಇರ್ಬೋದು, ಅಲ್ಲಿರುವಂಥ ನಮ್ಮ ಹಿರಿಯ ಶಿಕ್ಷಕರಿರ್ಬೋದು, ನಮ್ಮ ಸತೀಶ್ ವಡ್ಡರ್ಸ್ ಇರ್ಬೋದು, ನಾರಾಯಣರವರು ಇರ್ಬೋದು, ನಮ್ಮ ಎಲ್ಲ ಇಲ್ಲಿನ ಪದಾಧಿಕಾರಿಗಳಿರ್ಬೋದು, ಅಧ್ಯಾಪಕರು, ವಿದ್ಯಾರ್ಥಿಗಳು ತುಂಬ ಸಹಕಾರ. ಹಾಗಾಗಿ ನಿಮ್ಗೆಲ್ಲರಿಗೂ ಕೂಡ ತಲೆಬಾಗಿ ವಂದಿಸ್ಕೊಳ್ತಾ, ಜಿಲ್ಲಾಧ್ಯಕ್ಷ ನಿರಂತರವಾದಂಥ ಸಹಕಾರವನ್ನು ವಿಶೇಷವಾಗಿ ಸ್ಮರಿಸ್ಕೊಳ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪತ್ರಕರ್ತ ಬಂಧುಗಳು ನಿರಂತರವಾಗಿ ನಮಗೆ ಬೆನ್ತಟ್ಟಿ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ. ಅವರ ಆ ಪ್ರೋತ್ಸಾಹಕ್ಕೆ ನಾವು ನಿಜವಾಗಿ ಕೃತಜ್ಞತೆಯನ್ನು ಅರ್ಪಿಸ್ಕೊಳ್ತಾ, ಕೇವಲ ಸಮ್ಮೇಳನ ಅಲ್ಲ, ನಾವು ಪ್ರತಿ ವರ್ಷ ನಮ್ಮ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯದ ಅಭಿರುಚಿ ಮೂಡಬೇಕು ಅನ್ನುವಂಥ ಬದುಕನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ, ಅವರನ್ನು ಒಂದು ರೀತಿಯಲ್ಲಿ ವ್ಯಕ್ತಿತ್ವವನ್ನು ವಿಕಸನಗೊಳಿಸುವ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ಯೋಜಿಸುವಂತಹದ್ದು. ಈ ವರ್ಷ ಸಾಹಿತ್ಯ ಕೃಷಿ, ಸಾಹಿತ್ಯದ ಖುಷಿ ಅಂತ. ಇವತ್ತು ನಿಮ್ಗೆ ಗೊತ್ತಿದೆ, ಕೃಷಿ ಅಂತ ಹೇಳಿದ್ರೆ ನಮಗೆ ಅನ್ನ, ನಿಮ್ಗೆ ಗೊತ್ತಿದೆ, ಅನ್ನ ಅಂತ ಹೇಳಿದ್ರೆ ಅದು ಅನ್ನದಾನಕ್ಕಿಂತ ಇನ್ನೂ ದಾನ ಇಲ್ಲ, ಅನ್ನಕ್ಕೆ ಮೇಲೂ ಇನ್ನಿಲ್ಲ ಲೋಕಕ್ಕೆ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ. ಆದರೆ ಇವತ್ತು ಅನ್ನ ಕೊಡುವಂಥ ಭೂಮಿ ಇವತ್ತು ನಾವು ಕಾಯನ್ನು ಆ ರಾಸಾಯನಿಕ ಗೊಬ್ಬರವನ್ನು ಹಾಕಿ ಅದನ್ನು ಬರಡು ಮಾಡಿಕೊಡ್ತಾ ಇರುವಂತಹದ್ದು. ಕೇವಲ ಆ ಭೂಮಿ ಬರಡಾಗುವುದಲ್ಲ, ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಸಹ ಕೃಷಿಯನ್ನು ಮಾಡಬೇಕಾದ್ರೆ ನಮ್ಮ ವಿದ್ಯಾರ್ಥಿಗಳು ಮುಂದೆ, ಯಾಕಂದ್ರೆ ನಾವು ಎಷ್ಟು ವೈಜ್ಞಾನಿಕ ಮುಂದುವರಿಬೋದು, ಅದು ಅನ್ನ ತಿಂದೆ ಬದುಕಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಕೃಷಿ ಬಗ್ಗೆ ಆಸಕ್ತಿಯನ್ನು ಮೂಡಿಸಬೇಕು, ಅದರೊಟ್ಟಿಗೆ ಸಾವಯವ ಕೃಷಿ ಬಗ್ಗೆ ಆಸಕ್ತಿ ಮೂಡಿಸಬೇಕು, ಪರಿಸರದ ಬಗ್ಗೆ ಕಾಳಜಿ ಮೂಡಿಸಬೇಕು ಅಂತ ಅವರಲ್ಲಿ ಪರಿಸರದ ಬಗ್ಗೆ ಗೀತೆ ಸ್ಪರ್ಧೆ, ಪರಿಸರದ ಬಗ್ಗೆ ಪ್ರಬಂಧ, ಪರಿಸರದ ಬಗ್ಗೆ ಕವನ ಬರೆಯುವಂಥ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಪ್ರತಿ ಹಂತೆಯಲ್ಲೂ ಕೂಡ ಇಂಥ ಸಾಹಿತ್ಯದ ಕಾರ್ಯಕ್ರಮವನ್ನು ಕನ್ನಡ ಡಿಂಡಿಮದ ಮೂಲಕ ನಿರಂತರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಮೊನ್ನೆ ಸಾಣೂರಲ್ಲಿ ಮಾಡಿದಾಗ ಆ ವಿದ್ಯಾರ್ಥಿಗಳ ಬಗ್ಗೆ ಭಾಷಣ, ಪರಿಸರದ ಬಗ್ಗೆ, ಪರಿಸರ ಗೀತೆ ಹಾಡೋದನ್ನ ಬಗ್ಗೆ, ಆ ಪರಿಸರದ ಬಗ್ಗೆ ಅವ್ರು ಮಾತಾಡಿದ ರೀತಿ, ಸಾವಯವ ಕೃಷಿ ಬಗ್ಗೆ ಅವ್ರು ಮಾತಾಡಿದ ರೀತಿ ನೋಡುವಾಗ ಖುಷಿ ಅನಿಸುತ್ತೆ. ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಇನ್ನು ಭವಿಷ್ಯ ಇದೆ, ನಮ್ಮ ವಿದ್ಯಾರ್ಥಿಗಳಲ್ಲಿ ಸಮಾಜ ಪರ ಕಾಳಜಿ ಇದೆ, ಮತ್ತೆ ಕನ್ನಡ ಪರ ಪ್ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಆ ದೃಷ್ಟಿಯಿಂದ ನಾವು ಆಗ ಪ್ರೀತಿಯನ್ನು ಜಾಗೃತಗೊಳಿಸುವ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿಕೊಂಡು ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ನಾವು 10 ಜನ ಸಾಧಕರನ್ನ, ಪ್ರತಿ ವರ್ಷ ಸಾಧಕರನ್ನ ಕರೆತರುವಾಗ ನಾವು ಅವರನ್ನ ಬಹಳ ಮುಖ್ಯವಾಗಿ ಯಾರ್ಯಾರು ನಮ್ಮ ಈ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಅವರನ್ನ ಗುರುತಿಸುವುದರ ಮೂಲಕ ಇನ್ನೊಬ್ಬರ ಪ್ರೇರಣೆ ಆಗಲಿ ದೃಷ್ಟಿಯಿಂದ ನಾವು ಮಾಡ್ಕೊಂಡ್ ಬರ್ತಾ ಇರುವಂಥದ್ದು ಅದು ಅತ್ಯಂತ ತೃಪ್ತಿಯನ್ನು ಕೊಡುವಂಥದ್ದು. ವೈವಿಧ್ಯ ಎನ್ನುವಂಥದ್ದು ವೈವಿಧ್ಯ ಎನ್ನುವಂಥದ್ದು ಇದೆಯಲ್ಲ, ಅದು ಭಗವಂತನ ಕೃಪೆಯಂತೆ. ಆವರಿಸದಳಲ್ ಎಲ್ಲರಿಗೂ ಒಂದೇ ಸಮಯ, ನೋವಿಲ್ಲದವರು ನೊಂದವರನ್ನು ಸಂತೈಸುತ್ತೀರೆ ಜೀವನವು ಕಡಿದವುದೇ ಮಂಕುತಿಮ್ಮ ಅಂತ. ಜೀವ ಎಲ್ಲರಿಗೂ ಒಂದೇ ಸಲ ದುಃಖ ಕಷ್ಟ ಬರಲಿಲ್ಲ. ಈ ಕಷ್ಟ ಬಂದವರಿಗೆ ಕಷ್ಟ ಇಲ್ಲದವರು ಸಹಕಾರ ಮಾಡಿದಾಗ ಈ ಸಮಾಜ ಸುಖವಾಗಿ ಬಾಳೋದಕ್ಕೆ ಸಾಧ್ಯ ಆಗುತ್ತೆ. ಯಾರೆಲ್ಲ ಈ ಸಮಾಜದ ನೋವಿಗೆ ಸ್ಪಂದಿಸ್ತಾರೆ ಅವರನ್ನ ನಾವು ಕರೆದು ಗೌರವಿಸಿದಾಗ ಇನ್ನಿತರರಿಗೆ ಅದು ಪ್ರೇರಣೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಗೊಳಿಸಿದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಸಮ್ಮೇಳನ ಅಧ್ಯಕ್ಷರು ಅವರು ಒಳ್ಳೆಯ ರಸಿಕರು ಅಂತ ಹೇಳಿದರು, ಒಳ್ಳೆಯ ಸಾಧಕರು, ಒಳ್ಳೆಯ ಏನೋ ಆ ಅದ್ಭುತ ನಮ್ಮ ಕಂಬಳದ ವೀಕ್ಷಣೆ ಯುವಣೆ ಕಬಳಣಗಾರರು, ಕನ್ನಡದ ಪಂಡಿತರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ನಮ್ಮಲ್ಲಿ ನಿಜಗುಣನ ಮಾತಿದೆ, ಪೇಟವಿಟ್ಟರೆ ಶಿರದಿ ರಾಜನಾಗುವ ಏನೋ, ನಡೆನುಡಿಯ ಗುಣದಿಂದ ರಾಜ ಮರ್ಯಾದೆ, ಅರಸು ಅನವರತ ಸರಿಹೆಜ್ಜೆ ಗುರುತುಗಳ ಸತ್ಪಥದಿ ದೊರೆತನವ ಮುದ್ದುರಾಮ ಅಂತ. ಗುಣಪಾಲ ಅಂತ ಹೇಳಿದ್ರೆ ಒಳ್ಳೆಯ ಸದ್ಗುಣಗಳನ್ನ ಬದುಕಿನುದ್ದಕ್ಕೂ ಪಾಲಿಸಿಕೊಂಡು ಬಂದು ಬದುಕಿನಲ್ಲಿ ಒಂದೇ ರೀತಿಯ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಆ ಬದುಕನ್ನು ಸವಿಸಿದಂಥ ರೀತಿ ಇದೆಯಲ್ಲ, ಅದು ಸಮಾಜದ ಎಲ್ಲರಿಗೂ ಒಂದು ರೀತಿ ಮಾದರಿ ಸರ್, ಒಂದು ಸ್ಫೂರ್ತಿ ಕೊಡುವಂತಹದ್ದು. ಈ ನಿಟ್ಟಿನಲ್ಲಿ ನಮ್ಮ 20ನೇ ತಾಲೂಕು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಗುಣಪಾಲ ಕಡಂಬರ ಆಯ್ಕೆ ನಮ್ಮೆಲ್ಲರಿಗೂ ಖುಷಿ ಕೊಡುವಂಥದ್ದು, ಸಂಭ್ರಮ ಕೊಡುವಂತಹದ್ದು. ಈ ಒಂದು ವರ್ಷ ಇದೆ, ಇನ್ನು 21ನೇ ಸಮ್ಮೇಳನ ಆಗುವವರೆಗೆ ನೀವು ನಮ್ಮ ಸಾಹಿತ್ಯ ಸಮ್ಮೇಳನ ಪರಿಷತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ಕೊಂಡು, ಮಾರ್ಗದರ್ಶಕ ಆಗಿದ್ಕೊಂಡು ನಮ್ಮ ಕಾರ್ಯಕ್ರಮದ ಭಾಗಿಯಾಗಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ, ನಿಮ್ಮಲ್ಲಿ ಈ ಒಂದು ಯಶಸ್ವಿಗಾಗಿ ಕೃತಜ್ಞತೆಯನ್ನು ಅರ್ಪಿಸ್ಕೊಳ್ತಾ, ಮತ್ತೊಮ್ಮೆ ಸರ್ವರಿಗೂ ಕೂಡ, ಯಾಕಂದ್ರೆ ಆಳ್ವಾಸಿನ ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ಮಕ್ಕಳ ಕಾರ್ಯಕ್ರಮಕ್ಕೆ ವೇಳೆ ಆಗ್ತಾ ಇರೋದ್ರಿಂದ ಮತ್ತೊಮ್ಮೆ ಸಹಕರಿಸಿದ ಎಲ್ಲರಿಗೂ ಕೂಡ ನಾನು ತಲೆಬಾಗಿ ವಂದಿಸ್ಕೊಳ್ತಾ, ಇನ್ನು ಮುಂದೆಯೂ ಕೂಡ ಇಂಥ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಬೇಡಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.